ಅದರಲ್ಲಿ ಪ್ರಕಟನ ಅಂತ ಹೇಳ್ಬಿಟ್ಟು ಒಂದಿದೆ, ಬೇಕಾದ್ರೆ ಅದನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ, 7 ಕೊಳಲನ್ನು ಊದ್ತಾರೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ವೀರಬ್ರಹ್ಮೇಂದ್ರ ಅವರು ಹೇಳ್ತಾರೆ, ವೀರಬ್ರಹ್ಮೇಂದ್ರ ಇದಾರಲ್ಲ, ಅವರು ಹೇಳಿದ್ದಾರೆ 7 ಕೊಳಲನ್ನ ಊದ್ತಾ ಇರ್ತಾರೆ, ವೀರಭೋಗ ವಸಂತರಾಯರು ಬಂದಿರುವಂತ ಜಾಗದಲ್ಲಿ 7 ಕೊಳಲನ್ನ ಊದ್ತಾ ಇರ್ತಾರೆ ಅಂತ ಬಿಟ್ಟು ಹೇಳಿದ್ದಾರೆ.
ಸರ್, ಇನ್ನೊಂದು ವಿಷಯ, ಆಂಡವರ್ಗಳು ಕೆಲವೊಂದು ಬುಕ್ಗಳನ್ನ ಬರೆದಿದ್ದಾರೆ ಅಂತ ನಾನು ಕೇಳಿದ್ದೆ. ಆ ಬುಕ್ಗಳು ಯಾವುದು ಮತ್ತೆ ಅದರಲ್ಲಿರುವಂತ ವಿಷಯಗಳೇನು?
ಆದಿಮೈ ಉದಯ ಪೂರ್ಣ ವೇದಾಂತಂ ಒಂದು, ಎರಡನೇದು ಆದಿ ಮಾನ್ಮೀಯಂ, ಇನ್ನೊಂದು ತಿರುಮೈಜ್ಞಾನ ಕೊರಳ್ ಅಂತ ಹೇಳ್ಬಿಟ್ಟು, ಇನ್ನೊಂದು ಯಮಬಡ ರಡಿಬಡು ಕೋಡಾಯ್ದ ಕೂರ್ ಅಂತ ಹೇಳ್ಬಿಟ್ಟು.
ಓಕೆ. ಹ್ಮ್ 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 ಹ್ಮ್
ಇವು 4 ವೇದಗಳು.
ಹ್ಮ್
ಈ 3 ವೇದಗಳದ್ದು ವೇದಾಂತ ಬಂದು ಆದಿಮೈ ಉದಯ ಪೂರ್ಣ ವೇದಾಂತ. ವೇದದ ಎಸೆನ್ಸು ವೇದಾಂತದಲ್ಲಿದೆ.
ಓಕೆ.
ಈ ವೇದದಲ್ಲಿ ಏನಿದೆ ಅದೆಲ್ಲದು ಎಸೆನ್ಸು ವೇದಾಂತದಲ್ಲಿದೆ. ವೇದಾಂತ ಬಂದು ಹಾಡಿನ ರೂಪವಾಗಿರ್ತವೆ.
ಹಾಂ
ವೇದಾಂತ ಯಾವಾಗಲೂ ಹಾಡಿನ ರೂಪವಾಗಿರ್ತವೆ.
ಹಾಂ
ಆದಿ ಮಾನ್ಮೀಯ ಅನ್ನೋದು ನಮ್ಮ ದೈವ ಹಿಸ್ಟ್ರಿ, ನಮ್ಮ ದೈವ ಹೆಂಗೆ ಇದಾದರೂ ಅದು ಹಿಸ್ಟ್ರಿ, ಅವ್ರ ಗುರುಗಳ ಹಿಸ್ಟ್ರಿ, ಅವ್ರ ಗುರು ಹೆಂಗೆ ಸೆಟ್ ಒಂದು ಎಂದಾದರೂ ಅದೆಲ್ಲ ಹಿಸ್ಟ್ರಿ. ಅದೇ ರೀತಿಯಾಗಿ ಪ್ರಪಂಚ ಹೆಂಗೆ ಉಂಟಾಯಿತು, ಪ್ರಪಂಚ ಉಂಟಾಗಿದ್ದು ಯಾವ ರೀತಿಯಾಗಿ ಉಂಟಾಗಿ ಒಂದೊಂದು ಫಸ್ಟ್ ಫಸ್ಟ್ ಒಂದಾಯಿತು, ಎರಡಾಯಿತು, ಅದರಲ್ಲಿ ಇದು ಸೂರ್ಯ ಚಂದ್ರ ಹೆಂಗೆ ಉಂಟಾಯಿತು, ಅದೇ ರೀತಿಯಾಗಿ ಒಂದರಿವಿರುವಂಥ ಗಿಡ ಮರ ಗಿಡ ಹೆಂಗೆ ಉಂಟಾಯಿತು, ಎರಡನೇ ಅರಿವು ಯಾವುದು, ಮೂರನೇ ಅರಿವು ಯಾವುದು, ನಾಲ್ಕನೇ ಅರಿವು ಯಾವುದು, ಐದನೇ ಅರಿವು ಯಾವುದು, ಆರನೇ ಅರಿವು ಮನುಷ್ಯ, ಮನುಷ್ಯನಲ್ಲಿ ಏನೇನಿದೆ ಅಂತ ಇದೆಲ್ಲದು ಒಂದು ವೇದದಲ್ಲಿ ಪೂರ ಮನುಷ್ಯ ಆರಂಭದಿಂದ ಹಿಡಿದು ಕೊನೆವರೆಗೂ, ಆದಿಯ ಪ್ರಪಂಚ ಆದಿಯಿಂದ ಹಿಡಿದು ಪ್ರಪಂಚ ಕೊನೆಯವರೆಗೂ ಅಂತ್ಯದವರೆಗೂ ಇದು ಎರಡು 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 ಇದು ಮಾಡಿಕೊಂಡು ಒಂದು ಆದಿ ಮಾನ್ಯದಲ್ಲಿ ಎಲ್ಲ ಎರಡನ್ನೂ ಸೇರಿಸಿ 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 ಹೇಳ್ತಾರೆ. ಇದು ಪ್ರಪಂಚ ಉಂಟಾಗಿದ್ದು ಮನುಷ್ಯನಿಗೂ ಮನುಷ್ಯಂದು ಅದೆರಡು ಜಾಯಿಂಟ್ ಮಾಡ್ಕೊಂಡು ಹೇಳ್ಕೊಂತ ಬರ್ತಾರೆ. ಇನ್ನೊಂದು ಕೋಡಾಯ್ದ ಕೂರು. ಕೋಡಾಯ್ದ ಕೂರು ಅಂತಂದ್ರೆ ವಾಕ್ಯಗಳು. ವಾಕ್ಯಗಳು ಅಂದ್ರೆ ಮನುಷ್ಯ ಯಾವ ರೀತಿ ಬದುಕಬೇಕು, ಯಾವ ರೀತಿ ಅಳವಡಿಸ್ಕೋಬೇಕು, ಒಬ್ಬ ಗುರುನ ಹೆಂಗೆ ಸಂಧಿಸ್ಬೇಕು, ಗುರುನ ಸಂಧಿಸಿದಾಗ ಯಾವ ರೀತಿ ನಾವು ನಡ್ಕೋಬೇಕು, ಅವೆಲ್ಲವೂ ಒಂದೊಂದು ಒಂದೊಂದು ವಿಚಾರಗಳನ್ನ ಹೇಳ್ಕೊಂತ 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 ನಾವು ಹೆಂಗೆ ಹೆಂಗೆ ಅಳವಡಿಸ್ಕೋಬೇಕು, ನಾವು ಹೆಂಗೆ ನಡ್ಕೋಬೇಕು, ಇದನ್ನೆಲ್ಲ ಅವನ್ನೆಲ್ಲ ಹೇಳ್ಕೊಂತ ಬಂದಿದ್ದಾರೆ. ಅದಕ್ಕೆ ಎಲ್ಲ ವೇದಗಳು, ಮಹಾಭಾರತ, ರಾಮಾಯಣ, ಅದರಲ್ಲಿರುವಂಥವೆಲ್ಲ ಉದಾಹರಣೆಗಳನ್ನ ಕೊಟ್ಕೊಂತ, ನೋಡಪ್ಪ ಇದರಲ್ಲೈತೆ, ಮಹಾಭಾರತದಲ್ಲಿ ಈ ರೀತಿ ಹೇಳಿದ್ದಾರೆ, ಬೈಬಲಲ್ಲಿ ಈ ರೀತಿ ಹೇಳಿದ್ದಾರೆ, ಕುರಾನಲ್ಲಿ ಈ ರೀತಿ ಹೇಳಿದ್ದಾರೆ, ಅವೆಲ್ಲವೂ ಇದನ್ನೇ ಅಂತ ಹೇಳ್ಬಿಟ್ಟು ಎಲ್ಲ ಎರಡು ವೇದ ಎರಡೂ ಅಷ್ಟೇ, ಕೋಡಾಯದ ಕುರಾನಾಗಿರ್ಬೋದು, ತಿರುಮೈನನ ಕುರಾನಾಗಿರ್ಬೋದು, ವಾಕ್ಯಗಳು ಅಂತ ಹೇಳ್ತೀವಿ. ವಾಕ್ಯಗಳು ಒಂದೊಂದು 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 ಲಿಂಕ್ ಕೊಟ್ಕೊಂಡು ಇದಕ್ಕೆ ಇದಕ್ಕೆ ಕಂಪೇರ್ಗಳು ಮಾಡ್ಕೊಂತ, ಅದರಲ್ಲಿರುವಂಥದ್ದನ್ನ ಹೇಳ್ಕೊಂತ, ಇದರಲ್ಲಿ ಸಾಕ್ಷಿಗಳು ತೋರಿಸ್ಕೊಂತ, ಕಾಲಜ್ಞಾನಿಗಳ ಬಗ್ಗೆ ಹೇಳ್ಕೊಂತ, ಕಾಲಜ್ಞಾನಿಗಳು ಅಂತ ಯಾರು, ಕಾಲಜ್ಞಾನಿಗಳು ಹೆಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ವಿಚಾರಗಳು ಹೇಳ್ಕೊಂತ ಬರ್ತಾರೆ. ಇದು 4 ವೇದಗಳು,
ಓಕೆ, ನಾಲ್ಕು ಗ್ರಂಥಗಳು
ಗ್ರಂಥಗಳು ಅಂತ ಹೇಳ್ತೀವಿ, ವೇದಗಳು ಅಂತ ಹೇಳ್ತೀವಿ.
ಓಕೆ.
ಸರ್, ಇಲ್ಲಿ 5 ಹಬ್ಬಗಳು ಹೇಳಿದ್ರಿ.
ಹೌದು.
ಯಾವ ಯಾವ ಹಬ್ಬ ವಿಶೇಷವಾಗಿರುತ್ತೆ? ಅದು ಸ್ಪೆಷಲ್.
ವಿಶೇಷ ಎಲ್ಲದೂ ವಿಶೇಷನೇ ನಮಗೆ.
ಓಕೆ.
ನಮ್ಮ ಗುರು ಪಿರಾನ್ ಬಂದ್ಬಿಟ್ಟು ಅವ್ರ ಗುರುನ ಸಂಸಿದ್ದ ದಿನ ಒಂದು.
ಯಾವ ಡೇಟ್ ಅದು?
ಡೇಟ್ ಇಲ್ಲ. ಅದು ಇದರಲ್ಲಿ ಇದು ನಮ್ಮ ಇದ್ರ ಪ್ರಕಾರ ಕ್ಯಾಲೆಂಡರ್ ಪ್ರಕಾರ ಬರುತ್ತೆ. ನಮ್ಮದು ಸಾಲೆದ ಒಂದು ಕ್ಯಾಲೆಂಡರ್, ಅದರ ಪ್ರಕಾರ ಒಂದು ಪೊಂಗಣಿ ಒಂದೊಂದು ತಿಂಗಳಲ್ಲಿ ಬರುತ್ತೆ ಅದು. ಅದಾದ ಮೇಲೆ ಎರಡನೆಯದು ಭಿಕ್ಷಾಂಡು ತಿರುವಳ ಅಂತ ಹೇಳ್ಬಿಟ್ಟು, ಭಿಕ್ಷೆ ತರಕಾರಿ ಹಬ್ಬ ಅಂತ ಹೇಳ್ತೀವಿ, ಭಿಕ್ಷೆ ಆಂಡು ತಿರುವಳ ಅಂತ ಹೇಳ್ತೀವಿ. ಏನಂತಂದ್ರೆ ಸೃಷ್ಟಿಕರ್ತ ಆದಿ ಪಿತಾನೇ ಬಂದ್ಬಿಟ್ಟು ಒಂದು ಕಾಲಜ್ಞಾನ ಹೇಳುತ್ತೆ, ಆದಿ ಪಿತಾನೇ ಬಂದ್ಬಿಟ್ಟು ಮಕ್ಕಳ ಹತ್ರ ಭಿಕ್ಷೆ ಬೇಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನ ನೆರವೇರ್ಬೇಕು ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ್ತಾ ಬರ್ತಾರೆ. ಭಿಕ್ಷೆ ಬೇಡ್ತಾ ಬಂದಾಗ ನಾವು ಭಿಕ್ಷೆ ಕೊಡ್ತೀವಿ. ಭಿಕ್ಷೆ ಮೀನ್ಸ್ ಎಲ್ಲರೂ ತರಕಾರಿ ಗಿರ್ಕಾರಿ ಎಲ್ಲ ಇಟ್ಕೊಂಡಿರ್ತೀವಿ, ತರಕಾರಿನ ಅವರಿಗೆ ಕೊಟ್ಟಂಗೆ ಮಾಡ್ತೀವಿ. ಅವಾಗ ಅದನ್ನ ಯಾಕೆ ಒಂದು ಪದ್ಧತಿ ಏನು ಅಂತಂದ್ರೆ, ನೀನು ನಿನ್ನ ಹತ್ರ, ನಾನು ನಿನಗೆ ಸುಮ್ಮನೆ ಪುಕ್ಷಟೆ ಕೊಡಬಾರ್ದು ಏನೇ ಆಗಲಿ, ಅದಕ್ಕೆ ನಿನ್ನ ಹತ್ರ ಏನಾರು ಇಸ್ಕೊಂಡು ನಾನು ಕೊಡಬೇಕು. ಅದಕ್ಕೆ ಗುರು ಹತ್ರ ಏನಿರುತ್ತೆ, ಗುರು ಹತ್ರ ಇರೋಂಥ ನಾವು ತಗೋಬೇಕು ಅಂತಂದ್ರೆ ನಾವೇನಾದ್ರು ಕೊಡಬೇಕು. ಅವಾಗ ತರಕಾರಿ ಎಲ್ಲದು ಇಟ್ಕೊಂಡು ತರಕಾರಿನ ಅವ್ರಿಗೆ ಕೊಟ್ಟಂಗೆ ಮಾಡ್ತೀವಿ. ಅವಾಗ ಅವರು ಏನು ಹೇಳ್ತಾರೆ, ಅವ್ರ ಹತ್ರ ಇರುವಂಥ ಧರ್ಮನ ನಮಗೆ ಕೊಡ್ತಾರೆ.
ಓಕೆ.
ನಾವು ದಾನವಾಗಿ ಕೊಟ್ಟಾಗ ಅವರು ಧರ್ಮವನ್ನು ನಮಗೆ ಕೊಡ್ತಾರೆ. ಆ ಧರ್ಮ ಸಿಗಲಿ ಅನ್ನೋದಕ್ಕೋಸ್ಕರ ನಾವು ದಾನ ಕೊಡ್ತೀವಿ. ಆ ತರಕಾರಿನೆಲ್ಲ ತೊಗೊಂಡು ಏನು ಮಾಡ್ತಾರೆ, ಮನೆ ಹೋಗಿ ಅಲ್ಲಿ ದೊಡ್ಡ ಹಿಂದ್ಗಡೆ ಆಲಯದ ಹಿಂದ್ಗಡೆ ಒಂದು ದೊಡ್ಡ ಅಡುಗೆ ಮನೆ ಇದೆ. ಅಲ್ಲಿ ಅಡುಗೆ ಮನೆಯಲ್ಲಿ ಅಲ್ಲಿ ಏನು ತರಕಾರಿ ತೊಗೊಂಡು ಹೋಗಿತ್ತು ಎಲ್ಲ ಅಡುಗೆ ಮಾಡಿ ಬಂದಿರುವಂಥ ಭಕ್ತರಿಗೆಲ್ಲ ಬಂದಿರ್ತಾರೆ, ಸುಮಾರು ಹೊರಗಡೆಯಿಂದೆಲ್ಲ ಬಂದಿರ್ತಾರೆ, ಸುಮಾರು ಒಂದು 3-4 ಸಾವಿರ ಜನ ಬಂದಿರ್ತಾರೆ. ಆ 3-4 ಸಾವಿರ ಜನಕ್ಕೂ ಅಡುಗೆ ಮಾಡಿ ಬಡಿಸ್ತಾರೆ, ಊಟ ಮಾಡ್ತಾರೆ. ಅದು ಊಟ ಮಾಡ್ಕೊಂಡು ನಾವು ಎಲ್ಲ ಇದು ಮಾಡ್ತೀವಿ. ಅದು ಒಂದಿನ. ಇನ್ನೊಂದು ಆ ಗುರುಗಳಿಗೆ ಅವ್ರ ಗುರು ಮೀಟ್ ಆಗಿದ್ದ ದಿನ ಇದೆಯಲ್ಲ, ಆ ದಿನದಲ್ಲಿ ಏನು ವಿಶೇಷತೆ ಅಂತಂದರೆ, ಆ ಗುರು ಮೀಟ್ ಆದಾಗ, ಅವ್ರ ಗುರುಗಳನ್ನ ಮೀಟ್ ಮಾಡಿದಾಗ ಅವ್ರ ಗುರುಗಳು ಬಂದ್ಬಿಟ್ಟು ಊಟಕ್ಕೆ ಇದಕ್ಕೆ ಕರೀತಾರೆ, ಟಿಫನಿಗೆ ಬನ್ನಿ, ಬೆಳಿಗ್ಗೆ ಟಿಫನಿಗೆ ಬನ್ನಿ ಅಂತ ಹೇಳ್ಬಿಟ್ಟು. ಅವಾಗ ಬೆಳಿಗ್ಗೆ ಉಪಹಾರಕ್ಕೆ ಕರೆದಾಗ, ಉಪಹಾರಕ್ಕೆ ಹೋದಾಗ ಅವರು ದೈವ, ಅವ್ರ ನಮ್ಮ ದೈವ ಅವ್ರ ಹೆಂಡ್ತಿ, ಅವಾಗಿನ ಇನ್ನು ಏನಿಲ್ಲ, ಅವ್ರ ಹೆಂಡ್ತಿ ಏನು ಮಾಡಿರ್ತಾರೆ, ಇದು ರಾಗಿ ದೋಸೆ ಮಾಡಿರ್ತಾರೆ. ರಾಗಿ ದೋಸೆ ಮಾಡಿ ಚಟ್ನಿನ ರುಬ್ಕೊಂಬರಕ್ಕೆ ಅಂತ ಹೋಗಿರ್ತಾರೆ. ಅವಾಗ ಇವರು ರಾಗಿ ದೋಸೆನ ತಗೊಂಡೇ ಮಾಡ್ಬಿಡ್ತಾರೆ. ತಕ್ಕನ ರಾಗಿ ದೋಸೆಗೆ ಬರೀ ರಾಗಿ ದೋಸೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಜೇನುತುಪ್ಪ ಇರುತ್ತೆ, ಜೇನುತುಪ್ಪ ಮಿಕ್ಸ್ ಮಾಡಿ ಪ್ರಸಾದವಾಗಿ ಕೊಡ್ತಾರೆ. ಅವಾಗ ರಾಗಿ ದೋಸೆ ಜೇನುತುಪ್ಪ ಕುಡಿದ್ಬಿಟ್ಟು ಒಂದು ಲೋಟ ಹಾಲು ಕುಡಿದಿರ್ತಾರೆ. ಅವಾಗ ಹಾಲು ಕೊಡ್ಬೇಕಾದ್ರೂ ಗಟ್ಟಿ ಹಾಲು ಕೊಟ್ಬಿಡ್ತಾರೆ. ಅವಾಗ ಒಂದು ದೃಷ್ಟಿ ನೋಡ್ಬಿಡ್ತಾರೆ. ಅವಾಗ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ, ಓಹೋ ಇದು ಗಟ್ಟಿ ಹಾಲು ಕೊಡಬಾರ್ದು, ಗುರುಗಳು ಅಂತ ಹೇಳ್ಬಿಟ್ಟು ಯಾರು ಇರ್ತಾರೋ ಅವ್ರು ಗಟ್ಟಿ ಹಾಲು ಕುಡಿಯಲ್ಲೇನೋ ಅಂತ ಹೇಳ್ಬಿಟ್ಟು ನೀರು ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಅವಾಗ ಅದನ್ನು ಕೊಡ್ತಾರೆ. ಅವಾಗ ರಾಗಿ ದೋಸೆ ಜೇನುತುಪ್ಪ ಹಾಲನ್ನ ಕುಡಿದಿರ್ತಾರೆ. ಅದು ಒಂದು. ಅದಾದ ಮೇಲೆ ಇನ್ನೊಂದು ಪಾಪ ವಿಮೋಚನಾ ಹಬ್ಬ ಅಂತ ಹೇಳ್ಬಿಟ್ಟು ಒಂದು ಮಾಡ್ತಾರೆ.
ಓಕೆ.
ಅದು ಜುಲೈ ಜೂನ್ ಎಂಡು ಅಥವಾ ಜುಲೈ ಸ್ಟಾರ್ಟಿಂಗಲ್ಲಿ ಬರುತ್ತೆ ಅದು. ಆ ಹಬ್ಬ ಅದು ಅದು ಅದ್ರ ಪ್ರಕಾರ ಇದು ಹುಣ್ಣಿಮೆ ಅಮಾವಾಸ್ಯೆ ಅದನ್ನ ನೋಡ್ಕೊಂಡು ಬರುತ್ತೆ ಅದು, ಇದ್ರ ಕ್ಯಾಲೆಂಡರ್ ಪ್ರಕಾರ ಬರುತ್ತೆ ಅದು. ಅವಾಗ ಅದೊಂದು ಬರುತ್ತೆ ಪಾಪ ವಿಮೋಚನಾ ಹಬ್ಬ ಅಂತ ಹೇಳ್ಬಿಟ್ಟು ಆ ಪಾಪ ವಿಮೋಚನಾ ಹಬ್ಬ ಮಾಡ್ತಾರೆ.
ಓಕೆ.
ಆವಾಗ ಪಾಪ ವಿಮೋಚನಾ ಮಂತ್ರಗಳೆಲ್ಲ ಇದ್ದಾವೆ, ಅಲ್ಲೋಗಿ ಎಲ್ಲರೂ ಸ್ನಾನ ಮಾಡ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಂಡಾಗ ಅದ್ರ ಪಾಪ ವಿಮೋಚನ ಅಂತ ಬರುತ್ತೆ ಅದು. ಅದಾದ ಮೇಲೆ ಪೊಂಗಲ್, ನಾವು ವಿಶೇಷವಾಗಿ ಪೊಂಗಲ್ ಮಾಡ್ತೀವಿ.
ಓಕೆ.
ಪೊಂಗಲ್ಲು ಏನಪ್ಪ ಅಂತಂದರೆ ದೈವ ಹುಟ್ಟಿದ ದಿನ, ದೈವ ಹುಟ್ಟಿದ್ದು ಜನವರಿ 14 ದಿನ, ಆ ದಿನ ಹುಟ್ಟಿದ್ದು, ಈ ದೇಹದ ಹುಟ್ಟಿರ್ತಲ್ಲ ಆ ದಿನನ ಕೊಂಡಾಡ್ತಾರೆ ಅವ್ರು ಹುಟ್ಟಿದ ದಿನನ. ಅದೇ ರೀತಿಯಾಗಿ ಮಾರನೇ ದಿನ ಪೊಂಗಲ್ ಹಬ್ಬ ಮಾಡಿ, ಮೂರನೇ ದಿನ ಮಾಟು ಪೊಂಗಲ್ ಅಂತ ಹೇಳ್ತಾರೆ. ಅಂದರೆ ಹಸುಗಳಿಗೆಲ್ಲ ಹೆಂಗೆ ನಾವು ಸಂಕ್ರಾಂತಿ ಇದರಲ್ಲಿ ಮಾಡ್ತಾರೆ, ಇಲ್ಲ ಬೆಂಕಿ ಎಲ್ಲ ಇಲ್ಲ, ನಾರ್ಮಲಾಗಿ ಅದಕ್ಕೆ ಬೆಂಕಿ ಇದು ಎಲ್ಲ ಮೈ ಹಸುಗಳಿಗೆಲ್ಲ ಮೈ ತೊಳೆದ್ಬಿಟ್ಟು ಎಲ್ಲ ಮಾಡಿ ಬಣ್ಣ ಹಚ್ಚಿ ಪೊಂಗಲ್ನ ಊಟಕ್ಕೆ ಸಿಹಿ ಪೊಂಗಲ್ ಮಾಡಿ ಅದಕ್ಕೆ ಪ್ರಸಾದ ಇದು ಕೊಟ್ಟು ಊಟ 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 ಮಾಡಿಸ್ತಾರೆ.
ಬೆಂಕಿ ಹಾಯಿಸ್ತೀವಿ.
ಅದು ಅದು ಆವಾಗ ಅವು ಮಕ್ಕಳದು ಕೋಲಾಟ ಎಲ್ಲ ನಾಟಕ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಅದನ್ನೆಲ್ಲ ನೋಡ್ಕೋಬೋದು. ಅದು 5 ಹಬ್ಬಗಳು.
ಓಕೆ.
ಇದರಲ್ಲಿ ಒಂದು ಇದನ್ನ ಹೇಳಿದೆ ನಾನು, ದೈವ ಗುರುಗಳು ಅವರು ಮೀಟ್ ಆಗಿರುವಂಥ ದಿನ. ಆ ಮೀಟ್ ಆಗಿರುವಂಥ ದಿನ ಒಬ್ಬ ಕಾಲಜ್ಞಾನಿ ಬರೀತಾರೆ. ಏನಂತ ಬರೀತಾರೆ ಅಂದರೆ, ಅವರು ಈ ಥರ ಬರ್ತಾರೆ, ಗುರುಗಳು ಇಬ್ಬರು ಒಂದಾಗ್ತಾರೆ. ಆ ದಿನ ತೇನು ಮಾವುಡು ಪಾಲು ನೀರುಡು ದಾಹ ಮೊಂಡು ಕಳಿತ್ತವ ಅಂತ ಒಂದು ಹಾಡಿದೆ. ಆ ವಾಡಲ್ಲಿ ಬರ್ದಿದ್ದಾರೆ. ಏನು ಅಂತಾರೆ, ಅವರಿಬ್ಬರು ಗುರು ಶಿಷ್ಯರು ಇಬ್ಬರು ಮೀಟ್ ಆಗ್ತಾರಲ್ಲ, ಆದಿಪಿತ ಅವರು ಮೀಟ್ ಆಗಿದ್ದ ದಿನ ಯಾವುದು ಅಂದ್ರೆ ಆ ದಿನ, ಆ ದಿನದಲ್ಲಿ ರಾಗಿ ದೋಸೆ ಜೇನುತುಪ್ಪ ತಿಂದು ಇದು ಮಾಡಿರ್ತಾರೆ, ಉಪಹಾರ ಮಾಡಿರ್ತಾರೆ, ಹಾಲು ನೀರು ಮಿಕ್ಸ್ ಮಾಡಿ ಹಾಲು ಕುಡಿದಿರ್ತಾರೆ ಅಂತ ಒಬ್ಬ ಜ್ಞಾನಿ ಬರ್ದಿರೋದು. ಅದು ಇದು ನಡೆದೈತಿ. ಅದೆಲ್ಲದು ಕಾಲಜ್ಞಾನವಾಗಿ ಬರ್ದಿರೋದು, ಇದು ಕಾಲಜ್ಞಾನ ನಡೀತಿರೋದು. ಇಲ್ಲಿ ನಡೆಯುವಂಥದ್ದು ಪ್ರತಿಯೊಂದು ಕಾಲಜ್ಞಾನ ಬರೆದಿಟ್ಬಿಟ್ಟವ್ರೆ.
ಓಕೆ.
ಪ್ರತಿಯೊಂದು ಕಾಲಜ್ಞಾನ ಐತಿ ಇಲ್ಲಿ. ಇಲ್ಲಿ ಏನು ಒಂದೊಂದು ವಿಚಾರ ನಡೀತದೆಲ್ಲದು ಕಾಲಜ್ಞಾನದಲ್ಲಿ ಪ್ರತಿಯೊಬ್ರು ಅವ್ರು ಕಾಲಜ್ಞಾನ ಬರ್ದಿಲ್ಲ ಅಂದ್ರೆ ಅವ್ರು ಜ್ಞಾನಿಗಳೇ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಇದರಲ್ಲಿ ವೇದದಲ್ಲಿ ಹೇಳುತ್ತೆ. ಈ ಸರ್ವೇಶ್ವರ ಈ ಭೂಮಿಗೆ ಬಂದು ಅವತಾರ ತಾಳ್ಬೇಕಾದ್ರೆ ಎಲ್ಲಾ ಕಾಲಜ್ಞಾನಿಗಳು ಆದ್ರೂ ಅವರು ಸರ್ವೇಶ್ವರ ಬಗ್ಗೆ ಬರ್ದಿರ್ಲೇಬೇಕು. ಅವರಿದ್ರೆ ಮಾತ್ರ ಕಾಲಜ್ಞಾನಿಗಳು, ಇಲ್ಲ ಅಂದ್ರೆ ಅವ್ರು ಕಾಲಜ್ಞಾನಿಗಳೇ ಅಲ್ಲ ಅಂತ ಹೇಳ್ಬಿಟ್ಟು ಒಂದು ವೇದದಲ್ಲಿ ಹೇಳೈತಿ.
ಸರ್, ಪ್ರೇಯರ್ ಮಾಡ್ತೀರಲ್ಲ, ಒಂದೊಂದು ಟೈಮಲ್ಲಿ ಒಂದೊಂದು ಪ್ರೇಯರ್ ಮಾಡ್ತೀರಾ? ರೆಗ್ಯುಲರ್ ಆಗಿ ಯಾವುದೋ ಒಂದು ಪ್ರೇಯರು ರೆಗ್ಯುಲರ್ ಆಗಿ ಮಾಡ್ತಾರೆ ಅಂತ ನಾನು ಕೇಳ್ಪಟ್ಟೆ. ಆ ಥರ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ಒಂದು ಪ್ರೇಯರ್ ಇದೆಯಾ?
ಇಲ್ವಲ್ಲ, ಇಲ್ಲ ಇಲ್ಲ, ಎಲ್ಲ ಒಂದು ಡಿಫ್ರೆಂಟ್ ಡಿಫ್ರೆಂಟ್.
ಇಲ್ವಾ?
ಅದೇ ಎಲ್ಲ ಒಂದೇ ಥರ ಇದ್ರು ಮಂತ್ರಗಳು ಬೇರೆ, ಅವೆಲ್ಲ ಒಂದು ಎಲ್ಲ ಈ ಥರ ಇರ್ತವೆ.
ಓಕೆ. ಏಕೆ ಅಂದ್ರೆ ನಾನು ಯಾವುದೋ ಒಂದು ಇದರಲ್ಲಿ ತಮಿಳ್ ವಿಡಿಯೋನಲ್ಲಿ ನೋಡುವಾಗ ಯಾವುದೋ ಒಂದು ಕೇಳಿದ್ದು.
ಕೊಳಲು ಊದೋದು ಒಂದು ಒಂದು ಕಾಮನ್ ಎಲ್ಲದಕ್ಕೂ ಕೊಳಲು ಊದೋದು ಕಾಮನ್, ಅದೊಂದೇ ಅದಿರ್ಬೋದು. ಕೊಳಲು ಊದೋದು ಕಾಮನ್, ಕೊಳಲು ಊದೋದು ಅಲ್ಲಿ ಕೊಳಲು ಊದ್ತಾರೆ.
ಓಕೆ, ಯಾವುದೋ ಒಂದು ಕಾಮನ್ ಆಗಿ ಬಳಸ್ತಾರೆ.
ಆ ಕೊಳಲು ಊದೋದನ್ನ ಸಮೇತ ಬೈಬಲಲ್ಲಿ ಪ್ರಕಟಣೆ ಅನ್ನೋ ಒಂದು ಬೈಬಲ್ ಇದೆ. ಅದು ಎಂಥದ್ದು ಏನು ಹೇಳ್ತಾರೆ ಅದಕ್ಕೆ, ಇಂಗ್ಲೀಷಲ್ಲಿ ಹೇಳ್ತಾರೆ. ಆ ಒಂದು ಬೈಬಲ್ಲಿನ ಒಂದು ಭಾಗ ಯಾವುದೋ ಅಂತ ಹೇಳ್ತಾರೆ ಅದು. ಅದರಲ್ಲಿ ಪ್ರಕಟಣ ಅಂತ ಹೇಳ್ಬಿಟ್ಟು ಒಂದಿದೆ ಪ್ರಕಾರ, ಅದನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ, 7 ಕೊಳಲನ್ನು ಊದ್ತಾರೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ವೀರಬ್ರಹ್ಮೇಂದ್ರ ಅವರು ಹೇಳ್ತಾರೆ, ವೀರಬ್ರಹ್ಮೇಂದ್ರ ಇದಾರಲ್ಲ ಅವರು ಹೇಳಿದ್ದಾರೆ 7 ಕೊಳಲನ್ನ ಊದ್ತಾ ಇರ್ತಾರೆ. ವೀರಭೋಗ ವಸಂತರಾಯರು ಬಂದಿರುವಂತ ಜಾಗದಲ್ಲಿ 7 ಕೊಳಲನ್ನ ಊದ್ತಾ ಇರ್ತಾರೆ ಅಂತ ಬಿಟ್ಟು ಹೇಳಿದ್ದಾರೆ.
ಅದೇ ರೀತಿಯಾಗಿ ಇಲ್ಲಿ ಕೊಳಲೆಲ್ಲ ಊದ್ಕೊಳ್ತಾ ಇದ್ದಾರೆ. ಆದ್ರೆ ಅವ್ರನ್ನ ನೋಡ್ಕೊಂಡು ನಾವು ಊದ್ತಾ ಇಲ್ಲ, ಕಾಪಿ ಹೊಡೆದಿಲ್ಲ. ನಾವು ಮಾಡ್ತಿರೋದನ್ನ ಅವ್ರು ಬರ್ದಿಟ್ಟಿದ್ದಾರೆ, ನಾವು ಇಲ್ಲಿ ಮಾಡ್ತಾ ಇದ್ರು. ಆಮೇಲೆ ಅಲ್ಲಿ ಇವನ ನಮ್ದು ಇಲ್ಲಿ ನಡೀತಿರೋದಲ್ಲಿ ಬರ್ದಿದಾರಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ಇಲ್ಲಿ ತೊಗೊಂಬಂದಿರೋರು, ತೊಗೊಂಬಂದು ಕೊಟ್ಟಿದ್ದಾರೆ ಒಬ್ರು ಅಷ್ಟೇ. ಈ ಜನ ಹೆಂಗೆ ಅಂತಾರೆ, ಸಂದೇಹ ಸಂದೇಹ ಜನ ಏನೇನೋ ಕಲ್ಪನೆ ಮಾಡ್ಕೊಂಡ್ಬಿಡ್ತಾರೆ. ಓ ಅದನ್ನ ನೋಡಿ ಇವ್ರು ಮಾಡ್ತಾರೇನೋ, ಅದನ್ನ ನೋಡಿ ಕಾಪಿ ಮಾಡ್ಕೊಂಡು ಇಲ್ಲ, ಅದೆಲ್ಲ ನ್ಯಾಚುರಲ್ ನಡೆದಿರೋದೇ ಇವಾಗ ಬರ್ತಾ ಐತೆ.
ಹೌದು.
ಈ ಮನುಷ್ಯನ ಸಂದು ದೇಹ, ಇವನು ದೇಹ ಪೂರ ಸಂದು ಇವನಿಗೆ, ಹಂಗಾಗಿ ಸಂದೇಹ ಪಟ್ಟೆ ಪಡ್ತಾನೆ.
ಓಕೆ.
ಪಾಪ ಅವನು ತಪ್ಪಲ್ಲ, ಸೃಷ್ಟಿಯ ನಿಯಮನೇ ಹೆಂಗಿದೆ, ಸಂದು ಇದೆ ಎಲ್ಲಾ ಕಡೆ, ಸಂದು ಎಷ್ಟೋ ಕೋಟಿ ಸಂದುಗಳಿದೆ ಇವನ ಹತ್ರ, ಹಂಗಾಗಿ ಸಂದೇಹ ಇದ್ದೇ ಇರುತ್ತೆ.